ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ತೇಜ ಬಸವರಾಜ್. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಗಣೇಶ ಹಬ್ಬ ಅಂತ ಸ್ಪೆಷಲಾಗಿ ನಾನು ನಾಷ್ಟ ಮಾಡೋಣ ಅಂದ್ಕೊಂಡೆ. ಸೊ ಅವಲಕ್ಕಿ ಇತ್ತು, ಅವಲಕ್ಕಿ ಉಪ್ಪಿಟ್ಟು ಮಾಡಿ ಸಿಹಿ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ನಾನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಕಾಯೋಕ್ಕಿಟ್ಟು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಕಡಲೆ ಬೀಜ ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಪಟ ಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪಲ್ಲ, ಕರಿಬೇವಿನ ಸೊಪ್ಪು, ಸ್ವಲ್ಪ ಟೊಮೊಟೊ ಸಣ್ಣ ಕಚ್ಚಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ನಮ್ಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋಬೇಕು. ನಮ್ಮ ಕಡೆ ಜಾಸ್ತಿ ನಾವು ಕಲ್ಲುಪ್ಪೇ ಬಳಸೋದು, ಸೊ ಅದನ್ನೇ ಹಾಕಿದ್ದೀನಿ. ಅದನ್ನು ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ನೀಟಾಗಿ ಸ್ಮೂತ್ ಎಲ್ಲ ಆದಮೇಲೆ ಅದಕ್ಕೆ ನೆನೆಸಿಟ್ಕೊಂಡಿರೋಂಥ ಅವಲಕ್ಕಿ ಹಾಕಬೇಕು. ಸೊ ನಾವು ಅವಲಕ್ಕಿ ಮಾಡಬೇಕು, ಉಪ್ಪಿಟ್ಟು ಮಾಡಬೇಕು ಅಂತಲೇ ನಾನು ನೆನೆಸಿಟ್ಕೊಂಡಿದ್ದೆ ಒಂದು ಎರಡು ಸರಿ ತೊಳೆದು. ಸೊ ಅದನ್ನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಸಾಕತ್ತಾಗಿರೋ ಅವಲಕ್ಕಿ ಉಪ್ಪಿಟ್ಟು ರೆಡಿ. ಇವಾಗ ಸಿಹಿ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕಡಾಯ ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದೇ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಬಿಟ್ಟು ಚೆನ್ನಾಗಿ ತುಪ್ಪದಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ತುಪ್ಪದಲ್ಲಿ ಕರಿಯೋದ್ರಿಂದ ಟೇಸ್ಟ್ ಮಾತ್ರ ಮಸ್ತಿರುತ್ತೆ. ಸೊ ಮನೆಯೇ ತುಪ್ಪ ನಮ್ಮ ಹಸುದೇ ಬೆಣ್ಣೆ ತೆಗೆದು ಅದನ್ನು ಕಾಯಿಸಿಟ್ಕೊಂಡಿದ್ದೆ. ಸೊ ಅದನ್ನೇ ತುಪ್ಪ ಹಾಕಿ ಹುರ್ಕೊಂಡೆ. ಇವಾಗ ಅದೇ ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಬಿಟ್ಟು ಅದೇ ಎಣ್ಣೆಯಲ್ಲಿ ಸ್ವಲ್ಪ ಕೊಬ್ಬರಿನ ಸಣ್ಣಗೆ ತುರಿ ಮಾಡಿ ಇಟ್ಕೊಂಡಿದ್ದೆ. ಆ ಕೊಬ್ಬರಿ ತುರಿ ತುಪ್ಪದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಆಮೇಲೆ ಬೆಲ್ಲನ ಸಣ್ಣದಾಗಿ ಕುಟ್ಟಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ. ಯಾವುದೇ ರೀತಿ ಬಿಸಿ ಮಾಡಬೇಡಿ, ಬಿಸಿ ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಹಂಗೆ ಸುಮ್ಮನೆ ಗ್ಯಾಸ್ ಮೇಲೆ ಇಟ್ಕೊಂಡು ಅದೇ ಬಿಸಿ ಇರುತ್ತಲ್ಲ, ಸೊ ಅದೇ ಸಾಕು ಅಂದ್ಬಿಟ್ಟು ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೆನೆಸಿಟ್ಟಿರೋಂಥ ಅವಲಕ್ಕಿ ಇತ್ತಲ್ಲ, ಅದು ಉಪ್ಪಿಟ್ಟಿಗೆ ಸ್ವಲ್ಪ ಹಾಕೊಂಡಿದ್ದೆ, ಸಿಹಿ ಅವಲಕ್ಕಿಗೆ ಸ್ವಲ್ಪ ಹಾಕೊಳ್ಳೋಣ ಅಂತ ಅದನ್ನೇ ಇಟ್ಕೊಂಡಿದ್ದೆ. ಸೊ ಅದನ್ನೇ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಪ್ರಾಪರಾಗಿ. ಯಾಕಂದರೆ ಅದೆಲ್ಲ ನೀಟಾಗಿ ಮಿಕ್ಸ್ ಆದರೆ ಏನಾದರೂ ಟೇಸ್ಟ್ ನೆಕ್ಸ್ಟ್ ಲೆವೆಲೇ ಇರುತ್ತೆ. ಹೆಂಗೋ ಬೇಕು ಬೇಡ ಅಂತ ಮಾಡಿದ್ರೆ ಸ್ವಲ್ಪನೂ ಟೇಸ್ಟ್ ಚೆನ್ನಾಗೇ ಇರಲ್ಲ. ನೀಟಾಗಿ ಮಾಡಬೇಕು. ನಾವು ಯಾವುದೇ ಅಡುಗೆ ಮಾಡಬೇಕು ಅಂದರೂ ತುಂಬ ಪ್ರೀತಿಯಿಂದ ಮಾಡಬೇಕು, ಅವಾಗ ಸಖತ್ತಾಗಾಗುತ್ತೆ ಅಡುಗೆ. ಸೊ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ನಾಷ್ಟ ಅಂತೂ ಸಖತ್ತಾಗಿತ್ತು. ತುಂಬ ದಿನ ಆಗೋಗಿತ್ತು ನಾನು ಅವಲಕ್ಕಿ ಮಾಡಿ, ಅದಕ್ಕೆ ಮಾಡಿದೆ ಇವತ್ತು. ಅವಲಕ್ಕಿ ಮಾಡಿಬಿಟ್ಟು ಎತ್ತಿಟ್ಟೆ, ಮುಚ್ಚಿಟ್ಟು ನೋಡ್ತಾಯಿದ್ದೆ. ಇವಾಗ ಒಂದು ತಟ್ಟೆಗೆ ಹಾಕೊಂಡು ತಿನ್ನೋಣ. ನನ್ನ ಮಗಳಂತೂ ಫುಲ್ಲು ಅಮ್ಮ ಹೊಟ್ಟೆ ಹಸಿದೈತೆ, ಮೊದಲು ಹಾಕ್ಕೊಡಮ್ಮ ಅಂದ್ಲು. ಸರಿ ಅಂದ್ಬಿಟ್ಟು ಅವ್ಳಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಒಂದು ಪ್ಲೇಟ್ಗೆ ಸಿಹಿ ಅವಲಕ್ಕಿ ಸ್ವಲ್ಪ, ಖಾರ ಉಪ್ಪಿಟ್ಟು ಸ್ವಲ್ಪ ಅಂದ್ಬಿಟ್ಟು, ಅವಲಕ್ಕಿ ಉಪ್ಪಿಟ್ಟು ಸ್ವಲ್ಪ ಅಂದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಡ್ತಾಯಿದ್ದೀನಿ. ಸೊ ನಮ್ಮೂರಲ್ಲೂ ಗಣಪತಿ ಕುಣಿಸ್ತಾರೆ. ನಮ್ಮ ಕಡೆ ಎಲ್ಲ ಮನೇಲೆಲ್ಲ ಗಣಪತಿ ಕುಣಿಸೋಂತಹ ಸಂಪ್ರದಾಯ ಏನಿಲ್ಲ, ಊರಲ್ಲಿ ಹುಡುಗರುಗಳು ಕುಣಿಸ್ತಾರೆ. ಸೊ ಈ ಸರಿ ಗಣಪತಿ ಕುಣಿಸ್ಬೇಕು ಅಂತಾನೆ ಆ ಹುಡುಗರುಗಳೆಲ್ಲ ಚೀಟಿ ಹಾಕ್ಕೊಂಡಿದ್ರು. ಸೊ ಆ ಚೀಟಿ ದುಡ್ಡಲ್ಲೇ ಗಣಪತಿ ಕುಣಿಸಿದ್ದಾರೆ. ಸಖತ್ತಾಗಿ ಕುಣಿಸಿದ್ದಾರೆ ಮಾತ್ರ, ಗಣಪತಿ ಮಾತ್ರ ಮಸ್ತಾಗೈತಂತೆ. ನಾನು ಹೋಗಿ ನೋಡೋಕ್ಕಾಗಲ್ಲ. ಸೊ ನನ್ನ ತಮ್ಮ ಅವ್ನ ಫ್ರೆಂಡ್ಸ್ ಎಲ್ಲ ವೀಡಿಯೋ ಮಾಡಿದರು, ಅದೊಂದು ವೀಡಿಯೋ ಕ್ಲಿಪ್ ಕಳಿಸ್ಕೊಂಡು ಅದನ್ನೇ ಇದ್ರ ಜೊತೆ ಆ್ಯಡ್ ಮಾಡಿದ್ದೀನಿ. ನೋಡಿ ಯಾವ ಥರ ಕುಣಿಸಿದ್ದಾರೆ ನಮ್ಮೂರಲ್ಲಿ ಗಣಪತಿನ. ತುಂಬ ಚೆನ್ನಾಗಿ ಕುಣಿಸಿದ್ದಾರೆ, ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡಿದ್ದಾರೆ. ನೋಡಿ ಯಾವ ಥರ ಅನಿಸುತ್ತು ನಿಮಗಂತೂ.
ಕಾಮೇ ಕಾಮಂ ಕಾಮ ಕಾಮಾಯ.
ಕಾಮೇಶ್ವರೋ ವೈಶ್ರವಣೋ ದದಾತಿ. ಓಂ ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತ್ರಯೋ ಸಂಸನಾಥಂ ಸಾಂ ಸರ್ವತೋ ಜಯಮಂಗಳಂ ಜಯ ನಮಃ ಪಾರ್ವತೇ ಪತಿಶ್ವರ ಮಹಾದೇವ. ಶ್ರೀ ಸದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ, ಬಸವಾದಿ ಮಹಾರಾಜ್ ಕಿ ಜಯ, ಕುಲದೇವತಾ ಮಹಾರಾಜ್ ಕಿ ಜಯ, ಇಷ್ಟಾರ್ಥ ದೇವತಾ ಮಹಾರಾಜ್ ಕಿ ಜಯ. ಜಯ ಮಂಗಳಂ ಜಯ ನಮಃ ಪಾರ್ವತಿ.
ನೋಡಿದ್ರಲ್ಲ ನಮ್ಮೂರಲ್ಲಿ ಯಾವ ಥರ ಗಣಪತಿ ಕುಣ್ಸಿದ್ರು ಅಂತ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಯಾವ ಥರ ಇತ್ತು ಅಂತ ತಿಳಿಸಿ. ಇವತ್ತು ಸಂಜೆ ಊಟಕ್ಕೆ ಅಂತ ಹೇಳಿ ಕಾಯಿ ಹಾಲು ಮತ್ತು ಉತ್ಸಾವಿಗೆ ಮಾಡ್ತಾಯಿದ್ದೀನಿ. ಕಾಯಿ ಹಾಲು ಮಾಡೋದು ಉತ್ಸಾವಿಗೆ ಮಾಡೋದು ತುಂಬಾ ಈಸಿ. ಸೊ ಆ ಕಾಯಿ ಮತ್ತು ಬೆಲ್ಲನ ಮಿಕ್ಸಿಲಿ ಸಣ್ಣಕ್ಕೆ ರುಬ್ಕೊಂಡು ಕಾಯಕ್ಕಿಟ್ಟರೆ ಕಾಯಿ ಹಾಲು ರೆಡಿ ಆಗುತ್ತೆ. ಇನ್ನು ಅಕ್ಕಿ ಹಿಟ್ಟಿಗೆ ಬಂದರೆ ಬಿಸಿನೀರು ಗ್ಯಾಸ್ ಮೇಲೆ ಒಲೆ ಕಾಯಿಸ್ಬಿಟ್ಟು ನಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕಿ ನೀಟಾಗಿ ಅದೊಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡು ಕದ್ರುಕೊಂಡ್ರೆ ಆಮೇಲೆ ಒಂದು ಎಷ್ಟು ಆ ನೀರಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಚೆನ್ನಾಗಿ ನೀಟಾಗಿ ತಿರುಗಿ ಒಂದು ಈ ಥರ ಒತ್ಸಾವಿಗೆದು ಬರುತ್ತಲ್ಲ ಮಿಷಿನ್, ಅದ್ರೊಳಗಡೆ ಹಾಕ್ಕೊಂಡು ಒತ್ತಿದ್ರೆ ಒತ್ಸಾವಿಗೆ ರೆಡಿ ಆಗುತ್ತೆ. ಒತ್ಸಾವಿಗೆ ಕಾಯಲ್ಲಿ ಕಾಂಬಿನೇಷನ್ ಮಸ್ತು. ನನ್ನ ಮಗಳಿಗಂತೂ ತುಂಬ ಇಷ್ಟ, ನನಗಂತೂ ಮರೋರು ತುಂಬಾ ಇಷ್ಟ.
ಇದು ಬೇಡ.
ಫಸ್ಟ್ ಅವಳಿಗೆ ಹಾಕ್ಕೊಡೋಣ ಅಂತ ಕೇಳ್ತಿದ್ಲು ಅಂದ್ಬಿಟ್ಟು ಅವಳಿಗೆ ಹಾಕ್ಕೊಡ್ತಿದ್ದೆ.
ಇದು ಬೇಕು.
ಹ್ಞೂ ಇರಿ ಸಾವಿಗೆ ಎಮ್ಮಿ ಎಮ್ಮಿ.
ಬೇಡ.
ಏಕೆ?
ಅದು ಕೊಡು, ನನಗೆ ಬೇಡ.
ಯಾವ ಅಜ್ಜಿ ಕೊಡೋನಿದ ನಿನಗೆ?
ಇದು.
ಹ್ಞೂ ತೋ.
ಇದು ಅಂತಿದ್ದೆ.
ಹ್ಞೂ ಅವಳಿಗೆ ಸ್ವಲ್ಪ ಸಾವಿಗೆ ಹಾಕಿ ಕಳಿಸ್ಬಿಟ್ಟು ನಮ್ಮಮ್ಮ ಚಕ್ಲಿಗೆ ಅಂತ ಸ್ವಲ್ಪ ಹಿಟ್ಟು ಕಲಸಿ ಮಡಗಿತ್ತು.
ಬಾ.
ಸೊ ಚಕ್ಲಿನೂ ಮಾಡ್ಕೊಳ್ಳೋಣ ಸ್ವಲ್ಪ ಅಂತೇಳಿ ಜಾಸ್ತಿ ಏನು ಮಾಡಲಿಲ್ಲ, ಸ್ವಲ್ಪನೇ ಮಾಡಿದ್ವಿ. ಯಾಕಂದರೆ ಮನೇಲಿ ಎಲ್ರಿಗೂ ಕೆಮ್ಮು, ಎಣ್ಣೆಲಿ ಕರ್ದಿರೋ ಐಟಮ್ ಜಾಸ್ತಿ ತಿನ್ನೋಕ್ಕಾಗಲ್ಲ. ಸೊ ಲೈಟಾಗಿ ಸ್ವಲ್ಪನೇ ಮಾಡಿದ್ದೆ, ಒಂದೇ ಒಂದು ಪಾವಷ್ಟು. ಸರಿ ಅಂದ್ಬಿಟ್ಟು ಕಲಸಿಟ್ಟಿದ್ದನ್ನು ನೀಟಾಗಿ ಮಿಷಿನ್ಗೆ ಹಾಕ್ಕೊಂಡು ಒತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ಸಾವಿಗೆ ಮಾಡಿದ್ದಲ್ಲ, ಅದೇ ಬಾಳೆದೆಲೆ ಇತ್ತು. ಸೊ ಅದಕ್ಕೆ ಅದರಲ್ಲೇ ಒತ್ಬಿಡೋಣ, ಅದಕ್ಕೆ ಬೇಗ ಆಗುತ್ತೆ, ಅಷ್ಟೇನಿಲ್ವಲ್ಲ ಜಾಸ್ತಿ ಅಂದ್ಬಿಟ್ಟು ಅದ್ರ ಮೇಲೆ ಒತ್ಕೋತಾ ಇದ್ದೀನಿ. ಅದೆಲ್ಲ ಒತ್ಕೊಂಡಾದ್ಮೇಲೆ ನೀಟಾಗಿ ನೋಡಿ ಎಷ್ಟು ಐತೈತೆ. ಇದು ಮಿಷಿನ್ ತೊಗೊಂಡಿದ್ದು ಮಾತ್ರ ತುಂಬಾ ಯೂಸ್ ಆಯಿತು. ಇನ್ನೊಂಥರ ತಿರ್ಗೋದು ಬರುತ್ತಲ್ಲ, ಅದಾಗಿರೋ ಸ್ವಲ್ಪ ಕಷ್ಟ ಆಗ್ತದೆ ಅನಿಸುತ್ತೆ. ಇದು ಜಸ್ಟ್ ಪ್ರೆಸ್ ಮಾಡೋದಲ್ವ, ಬೇಗ ಬೇಗ ಬರೋದು. ನನಗಂತೂ ಕೆಲಸ ತುಂಬಾ ಈಸಿ ಆಯಿತು. ಸಾವಿಗೆನೂ ಅಷ್ಟು ನೀಟಾಗಿ ಬಂತು. ಈಗೆಲ್ಲ ಸಾವಿಗೆ ಮಾಮೂಲಿ ಚಕ್ಲಿಯನ್ನು ಒತ್ತಿಟ್ಬಿಟ್ಟು ಈಗ ಕಾಯಿ ಅಷ್ಟರೊಳಗೆ ಎಣ್ಣೆ ಕಾಯ್ಕೋತಾಯಿತ್ತು. ನಾನು ಒತ್ತೋದ್ರೊಳಗಡೆ ಎಣ್ಣೆ ಕಾದ್ಮೇಲೆ ಅದಕ್ಕೆ ನೀಟಾಗಿ ಒಂದೊಂದೇ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ದೆ. ಇಷ್ಟು ಮಾಡೋದ್ರೊಳಗೆ ಆಲ್ರೆಡಿ ಟೈಮ್ ಆಗಿತ್ತು. ಸರಿ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋಣ ಇನ್ನು ಅಂತೇಳಿ ನಮ್ಮ ಅಮ್ಮಂಗೆ ಪುರುಗ್ ಇನ್ನೂ ಸ್ವಲ್ಪ ಹಾಕ್ಕೊಟ್ಬಿಟ್ಟು ನಾನು ಹಾಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.